ಹಲೋ, ನಮಸ್ಕಾರ, welcome back to my YouTube channel. So 2025ನ ನನ್ನ ಒಂದು ಫಸ್ಟ್ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾವು ನನ್ನ ತಂಗಿಯ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಆ ಒಂದು ವ್ಲಾಗ್ ಆಗಿರುತ್ತೆ ಮತ್ತು ಈ ಒಂದು ದಿನ ಏನೇನು ಮಾಡಿದ್ವಿ ಅದನ್ನೆಲ್ಲ ನಾನು ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ಸೊ ಎಲ್ಲರಿಗೂ wish you happy new year ಅಂತ ಹೇಳ್ತಾ ನನ್ನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ತಮ್ಮ ಏನು ಮಾಡ್ತಾ ಇದ್ದಾನೆ ತೋರಿಸ್ತೀನಿ. ಯಾರಿದು ಬ್ಯೂಟಿಫುಲ್ ಏಂಜಲ್ ಲೇಡಿ? ಯಾರಿದು ಲೇಡಿ?
ಇದ್ಯಾರು? ನಮ್ಮಕ್ಕ.
ಸೊ ನನ್ನ ತಮ್ಮ ನನ್ನ ವೀಡಿಯೋನ ಮಾಡಿಬಿಟ್ಟು ಎಡಿಟಿಂಗ್ ಕೆಲಸ ಕೊಟ್ಟು, ನಾನು ವೀಡಿಯೋ ಎಡಿಟಿಂಗ್ ಮಾಡು ಅಂತೇಳಿ ನನ್ನ ಒಂದು ವೀಡಿಯೋಸ್ದ ಮತ್ತು ಫೋಟೋಸ್ ಕೆಲಸ ಕೊಟ್ಟಿದ್ದೀನಿ. ನಿಮ್ಮ ಅಕ್ಕ ಎಷ್ಟು ಸುಂದರವಾಗಿದ್ದಾಳೆ, ಇದ್ರ ಮೇಲೆ ನಿನ್ನ ಅಭಿಪ್ರಾಯ ಏನು ಸಚಿನ್?
ನಮ್ಮ ಅಕ್ಕ ಹೊಟ್ಟೆಗಿದ್ದಾಗ ನಮ್ಮಮ್ಮ ಫೇರ್ ಅಂಡ್ ಲವ್ಲಿ ತಿಂದಿದ್ದಾರೆ. ನಾನು
ತಿಂದಿಲ್ಲ, ನುಂಗಿದ್ದಾಳೆ.
ಫುಲ್ ಪ್ಯಾಕೆಟ್ ಸಮೇತ. ನಾನು ಹೊಟ್ಟೆಲಿದ್ದಾಗ ಕರ್ರಿರ್ಲಿ. ನೀವು ಇದನ್ನ ಮೂವಿ ಡೈಲಾಗ್ ಅಂತ ಅನ್ಕೋಬೋದು, ಆದ್ರೆ ಇದು ನಿಜ, ಏನು ಮಾಡೋಕ್ಕಾಗಲ್ಲ.
ಬಾ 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 ಬಾ. ನಮ್ಮ ತಮ್ಮ ಹೇಳಕ್ಕೆ ಏನಂತ ಹೇಳಕ್ಕೆ ಬಯಸ್ತಾ ಇರೋದಂದ್ರೆ ಅವ್ನು ಕರ್ರಗಿದಾನಂತ ಒಪ್ಕೊಂತ ಇಲ್ಲ. ಸೊ ಅವನು ಒಪ್ಕೊಂತ ಇಲ್ಲ ಅವ್ನು ಕರ್ರಗಿದಾನಂತ. ಅದಕ್ಕೆ ಅದು ಇದು ರೀಸನ್ ಕೊಡ್ತಾ ಇದ್ದಾನೆ. ನೀವೇನು ಬೇಜಾರು ಮಾಡ್ಕೋಬೇಡ್ರಿ, ಅವ್ನು ಇರೋದು ಹಂಗೆ. ಸೊ ಕಲರ್ ಕಪ್ಪಿರ್ಬೋದು, ಆದರೆ ಮನಸ್ಸು ಮಾತ್ರ ಚಿನ್ನ ಬೆಳ್ಳಿ ವಜ್ರ. ನಿಮ್ಮ ಕಡೆ ಯಾರಾದರೂ ಹುಡುಗಿ ಇದ್ದರೆ ನಮ್ಮ ತಮ್ಮಂಗೆ ನೋಡಿ. ಇಂಜಿನಿಯರ್ಸ್, ಡಾಕ್ಟರ್ಸ್ ಅಂಥದ್ದೇನೂ ಇಲ್ಲ, ಮನೆ ಕೆಲಸ ಮಾಡಿದರೆ ಸಾಕು.
ಪಾಪ ಕೆಲಸ.
ಮನೆ ಕೆಲಸ ಮಾಡಿದರೆ ಸಾಕು, ನಮ್ಮ ಅಮ್ಮನ ಮತ್ತು ನಾವು ಬಂದು ಹೋದಾಗ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಷ್ಟೇ. ಹೌದಲ್ಲ ಸಚಿ?
ಮೂರು ಜನ ಅಕ್ಕನರ ಅಂತ ಗಾಬರಿ ಬಿಡ್ತಾರೆ.
<laughs> ಅಜ್ಜಿ, ಹಂಗೇನಿಲ್ಲ. ಸೊ ನನ್ನ ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಮ್ಮಮ್ಮ ಏನು ಮಾಡ್ತಾ ಇದ್ದಾಳೆ ಅದಕ್ಕೆ ನಮ್ಮ ಅದು ತೋರಿಸ್ತೀನಿ. ಓ, ನಮ್ಮಮ್ಮ ಸಾರು ಇಟ್ಕೊತಾ ಇದ್ದಾಳೆ. ಅಷ್ಟರಲ್ಲೇ ನಾವು ಈ ಒಂದು ಇವಾಗ
ಫುಲ್ಲು ಅಷ್ಟೇ ಕಾಣಿಸ್ಬೇಕು, ಕೈ ಜಿಗಿ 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 ಅನ್ಸ್ಬಾರ್ದು. ಇಲ್ಲ ಇಲ್ಲಿ ತೋರಿಸಿ. Hi guys, welcome back ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್.
ಸಾಕು, ನಾನು ಆವಾಗ್ಲೇ
ಸೊ ಏನಪ್ಪಾ ಅಂದ್ರೆ
ಆಯ್ತು, 2025 ಏನ್ ಮಾಡ್ಬೇಕು, ಹೆಂಗ, ಏನು ಪ್ಲಾನಿಂಗ್ಸ್ ಎಲ್ಲ ಹೇಳ.
ಏನು ಪ್ಲಾನಿಂಗ್ಸ್ ಇಲ್ಲ. ಪ್ರತಿ ವರ್ಷ ತರನು ಈ ವರ್ಷನೂ ಅಷ್ಟೇನೆ. ನಮ್ಮ ನಂಬರ್ ಚೇಂಜ್ ಅಷ್ಟೇ. ನಿಮ್ಮ ಲೈಫಲ್ಲಿ ಏನು ಚೇಂಜ್ ಆಗಲ್ಲ, ನಮ್ಮ ಲೈಫಲ್ಲಿ ಏನು ಚೇಂಜ್ ಆಗಲ್ಲ, ಅಷ್ಟೇನೆ. ಜೀವನೋತ್ಸಾಹ.
ಅಚೀವ್ ಮಾಡ್ಬೇಕು.
ಅಚೀವ್ ನಮ್ಮ ಅಕ್ಕ ಮಾಡ್ತಾರೆ. ನಾವು ಸ್ವಲ್ಪ ನಮ್ಮ ಅಕ್ಕ ಅಚೀವ್ ಮಾಡಿದ್ರೆ ನಾವು ಅಚೀವ್ ಮಾಡ್ದಂಗೆ ಲೆಕ್ಕ ಅಲ್ವಾ? ಭಾರಿ ಸ್ವಲ್ಪ ಕಷ್ಟಪಡ್ತಿದ್ದಾರೆ, ಡೈಲಿ ವ್ಲಾಗ್ಸ್ ಹಾಕ್ತಿದ್ದಾರೆ.
ಈಗ ಆಯ್ತು, ರಾಯಚೂರಿಗೆ ಹೋಗ್ತಾ ಇದ್ದೀವಿ.
ಸೊ ನೀವು
ಸೊ ಹೇಳಿ ನಿಮ್ ಫ್ರೆಂಡ್ಸಿಗೆ ಹೇಳು, ನಮ್ಮ ಅಕ್ಕನಿಗೆ ಸಪೋರ್ಟ್ ಮಾಡು, ನಮ್ಮ ಯೂಟ್ಯೂಬ್.
ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರ್ತಾರೆ.
ಸಬ್ಸ್ಕ್ರೈಬರ್ಸ್
ಯಾಕೆ ಏನೋ ದಿನ ವಿಡಿಯೋ ಹಾಕ್ತಾಳಲ್ಲ ಏನಂತ ನಮ್ಮ ಮಾಡಿರ್ತಾರೆ.
ಇನ್ನ ಬೆಳಿಬೇಕು, ಎತ್ತರಕ್ಕೆ ಬೆಳಿಬೇಕು, ಹೈಟ್ ಅಲ್ಲ.
ಎತ್ತರಕ್ಕೆ ಇಷ್ಟು ನನ್ನ ಹೈಟ್ ಸಾಕಾ? ಹಿಂಗೆ ಆ್ಯಕ್ಚುಲಿ ನಂದು ಸ್ಕಿನ್ ಹಿಂಗೆ ಇರೋದು. ನಾನು ಹೊರಗಡೆ ಕ್ರಿಕೆಟ್ ಆಡಕ್ ಹೋಗಿ ಹಿಂಗೆ ಆಗಿರೋದು.
ಸಾಕು.
ಗಡ್ಡ ಮೀಸೆ ಹೋದ್ರೆ ನಮ್ಮ ಅಕ್ಕನೂ ನನಗೆ ಕಾಣಿಸೋದು.
ಅದೇ ಚಲೋ ಐತೆ, ಯಾಕೆ ಬಿಚ್ಚಿದೆ?
ಒಂಥರ ಅಸಹ್ಯ ಅನಿಸುತ್ತೆ.
ಉಬ್ಬದಂಗೆ ಅನಿಸ್ತದ. ಹಿಂಗಿದ್ರೆ ಸಾಫ್ಟ್ ಚಂದ ಡೀಸೆಂಟ್.
ನಾವು ಇವಾಗ ಶಕ್ತಿನಗರಿಂದ ಎರ್ಮಾರ್ಸ್ ಕ್ಯಾಂಪ್ಗೆ ಹೋಗ್ತಾ ಇದ್ದೀವಿ, ನಮ್ಮ ಒಂದು ತಂಗಿಯ ಮನೆಯಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಕ್ಕೆ. ಆಲ್ರೆಡಿ ಎಲ್ಲರೂ ಹೋಗಿದ್ದಾರೆ. ಇವಾಗ ನಾನು, ನಮ್ಮಮ್ಮ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಆಲ್ರೆಡಿ ಬೈಕ್ ಮೇಲೆ ಹೋದ.
ಹಾಯ್ ಸುಮಾ, ಹಾಯ್ ಸುಮಾ. ಯಾಕೆ ದಪ್ಪಾಗಿದೆ? ಏನು ವಿಶೇಷ? ದಪ್ಪಾಗಿದೆ, ಏನು ವಿಶೇಷ? ಏನೋ ವಿಶೇಷ ಇದೆ ಹೇಳು. ಸಿಹಿ ಸುದ್ದಿ.
ಸಿಹಿ ಸುದ್ದಿ ಅಂತ ಇಲ್ಲ.
ಚರಿ, ಏ ಚರಿ.
ನಮ್ಮಲ್ಲಿ ಬರನೇ. ಅದೇ ಅಂತಾನೆ ದಬ್ಬತಾಳೆ.
ಅವನ್ನ ಇಳ್ಸಂತಾರೆ.
ಹೌದು, ಇಳಿಸಂತಾಳಮ್ಮ.
ಅಯ್ಯಯ್ಯ, ಏ ಹತ್ತ, ಅಯ್ಯಯ್ಯ, ಅಯ್ಯಯ್ಯ. ಅಯ್ಯಯ್ಯೋ, ಇವಾಗ ಎಷ್ಟು ಬೆರಕೆ ಅದ ನನಗ.
ಇಲ್ಲ, ಇಲ್ಲ, ಇಲ್ಲ.
ಹಾ, ನನ್ನ ಬಸ್ಸಿನ ಎತ್ಕೊ ಅಂತ. ಡೇಂಜರ್. ಸಣ್ಣ ಪಾಪ ಅಳಲ್ಲ.
ಸ್ಟಾಬು ಏನನ್ನ ಕರ್ರಮ್ಮ, ನಾನು ಸ್ಟ್ರಾಬೆರಿ ಕರ್ತೀನಿ ನೋಡ್ರಿ. ಸ್ಟ್ರಾಬೆರಿ, ಸ್ಟ್ರಾಬೆರಿ, ನೀವೇನನ್ನ ಕರ್ರಿ, ನಾವು ಸ್ಟ್ರಾಬೆರಿ. ನಮ್ಮ ಸ್ಟಾಬು
ಯಾರು ಯಾರು ನಗ್ತಾರ ಮಮ್ಮಿ? ಯಾರು ನಗ್ತಾರ?
ಅಣ್ಣ, ಕೇಕ್ ಚಲೋ ಆಗಿಲ್ಲ, ಹೋಗಿಲ್ಲ. ಮಮ್ಮಿ, ನಾನು ರಾಯಚೂರಿಗೆ ಹೋಗಿ ಬಂದೀನಿ. ಕೇಕ್ ತರಕ, ಬಿರಿಯಾನಿ ತರಕ, ಕದ್ಕ ಖೀರ್ ತರಕ.
ಅವ್ರದ್ದೇ ಆನಿವರ್ಸರಿ ಮುಗೀತಲ್ಲ. ಅಲ್ಲ ರೇ.
ಶೈನೋ, ಶೈನೋ ತಂಗಿ, ಹಲೋ ತಂಗಿಯಮ್ಮ,
ಹಲೋ.
ಹಾ, ಇವಾಗ ವಿಜಯಲಕ್ಷ್ಮಿ ಕೈ ಹಿಡ್ಕೊರಿ ಎಲ್ಲರೂ. ತಿನ್ರಿ ಎಲ್ಲರೂ ಇವಾಗ. ಹಾ, ಅವ್ರು ಅಜೇಶಿ ಕೊಡು, ಅಜೇಶಿ ಕೊಡು. ನಿಮ್ಮ ಅತ್ತಿಗೆ ತಿನ್ಸ, ತಾಯಿ ಮಕ್ಕಳು ತಿನ್ಸ್ಕೊ. ಬಾಯ್.
ಸೊ ಎಲ್ಲರೂ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅವರು ಬಿಸಿ ಬಿಸಿಯಾಗಿರುವಂತಹ ಬಿರಿಯಾನಿ ಮತ್ತು ಗುಲಾಬ್ ಜಾಮ್ ಮತ್ತು ರಸ್ಮಲಾಯಿನ ಮಾಡಿದರು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ನಿಜವಾಗ್ಲೂ ಊಟ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಮೀನ್ಸ್ ಹೊಟ್ಟೆ ತುಂಬಿ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ನಮ್ಮ ಅಡುಗೆ ಮಾಡಿಸಿದ್ರು ಅವರು.
Shiva, say hi. Ashley, Honey, say hi. Hi ಮಾಡು. ಆರು, ಸಚಿನ್, ರೋಸಿ, ಸರಿ ಸರಿ, ಪಾಪು, ಸುಮಾ.
ಸೊ ಅಂತೂ ಇಂತೂ ನಮ್ಮ ಒಂದು ನ್ಯೂ ಇಯರ್ನ ನಮ್ಮ ತಂಗಿ ಮನೆಗೆ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡಿದ್ವಿ. ನೋಡಿ, ಅಲ್ಲಿ ಶೈನ್, ಆಶ್ಲಿ ಪಟಾಕಿನ ಹೊಡಿತಾ ಇದ್ದಾರೆ. ಆ್ಯಕ್ಚುಲಿ ಯಾವಾಗ ತಗೊಂಡು ಬಂದಿದ್ದಾರೆ ಏನೋ ಗೊತ್ತಿಲ್ಲ. ನಮ್ಮ ಅಣ್ಣನ ಮನೇಲೆ ಇತ್ತು. ಪಟಾಕಿ ಎಲ್ಲ ಹೊಡೆದು ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಏ ಹುಷಾರು.
ಸೊ ಇದು ಈ ಥರ ನಾವು ನಮ್ಮ ಒಂದು ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಸೊ ನೋಡಿ, ಸ್ಟಾರ್ ಎಷ್ಟು ಕ್ಯೂಟ್ ಆಗಿದೆ, ಕ್ರಿಸ್ಮಸ್ಗೆ ಹಾಕಿರೋವಂಥ ಸ್ಟಾರ್. ಸೊ ಆಯ್ತು, ಏನು ಇನ್ನೇನು ನಾಳೆ ತೆಗಿತಾರೆ ಗೊತ್ತಿಲ್ಲ, ತೆಗಿಬೋದು. ಸೊ ಇದು ಆಗಿತ್ತು ನನ್ನ ಈ ಒಂದು ನ್ಯೂ ಇಯರ್ ವ್ಲಾಗ್. ಸೊ ಇನ್ನು ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ I hope ನಿಮಗೆ ನನ್ನ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ಈ ಒಂದು ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತೀನಿ. ಇನ್ನೊಂದು ವಿಡಿಯೋ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye.